ವಿದ್ಯಾರ್ಥಿಗಳೇ, 7ನೇ ತರಗತಿ ಕನ್ನಡ, ಅದರಲ್ಲಿ 4ನೇ ಪಾಠ ವಚನಗಳ ಭಾವಸಂಗಮ ಅಂತ ಅದರ ಅಭ್ಯಾಸ ಪ್ರಶ್ನೆಗಳು. ಮೊದಲನೇ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಒಂದನೇದು, ಹರಿದ ಗೋಣಿಯಲ್ಲೊಬ್ಬ ಇರುಳೆಲ್ಲ ಏಕೆ ನಡೆದನು ಅಂತ. ಸುಂಕಕ್ಕೆ ಅಂಜಿ ಹರಿದ ಗೋಣಿಯಲ್ಲೊಬ್ಬ ಇರುಳೆಲ್ಲ ನಡೆದನು ಅಂತ. ಇನ್ನು ಎರಡನೇದು, ಶಿವನ ಮೇಲಿನ ಭಕ್ತಿ ಯಾವುದರಿಂದ ಪ್ರಭೆಯಾಯಿತು ಅಂತ. ಉತ್ತರ, ಶಿವನ ಮೇಲಿನ ಭಕ್ತಿ ನಿಂದಕರ ನುಡಿಯಿಂದ ಛೇಡಿಸಿದಾಗ ಪ್ರಭೆಯಾಯಿತು ಅಂತ. ಇನ್ನು ಮೂರನೇದು, ಮಹಾಜ್ಞಾನದಾಚರಣೆ ಯಾವುದು ಅಂತ. ಹಿಡಿದ ವ್ರತವನ್ನು ಬಿಡದಿದ್ದರೆ ಮಹಾಜ್ಞಾನದಾಚರಣೆ ಆಗುತ್ತೆ ಅಂತ. ಇನ್ನು 4, ಯಾವುದಕ್ಕೆ ಆಸೆ ಮಾಡಿದ್ರೆ ನರಕದಲ್ಲಿ ಅದ್ದಬೇಕು ಅಂತ. ಉತ್ತರ, ಪರದ್ರವ್ಯಕ್ಕೆ ಆಸೆ ಮಾಡಿದ್ರೆ ನರಕದಲ್ಲಿ ಅದ್ದಬೇಕು ಅಂತ. ಇನ್ನು ಐದನೇದು, ಹೊನ್ನು ವಸ್ತ್ರ ಎಲ್ಲಿ ಬಿದ್ದಿದ್ದರೆ ಕೈ ಮುಟ್ಟಿ ಎತ್ತುವುದಿಲ್ಲ ಅಂತ. ಉತ್ತರ, ನನ್ನ ದಾರಿಯಲ್ಲೇ ಅಂದರೆ ಸಮೀಪದಲ್ಲೇ ಹೊನ್ನು ಮತ್ತು ವಸ್ತ್ರ ಬಿದ್ದಿದ್ದರೂ ಅದನ್ನು ನಾನು ಮುಟ್ಟುವುದಿಲ್ಲ, ಅಂದರೆ ತೆಗೆದುಕೊಳ್ಳೋದಿಲ್ಲ ಅಂತ. ಇನ್ನು ಎರಡನೇ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ ಅಂತ. ಶಿವಾಚಾರದ ಪಥವನ್ನು ತೋರಿಸಲು ಏನು ಮಾಡಬೇಕು ಅಂತ. ಉತ್ತರ, ಬೇರೆಯವರ ಹತ್ತಿರ ನ್ಯಾಯವಲ್ಲದ ರೀತಿಯಲ್ಲಿ ನಡೆದುಕೊಳ್ಳದಿದ್ದರೆ, ಅನ್ಯಾಯವನ್ನು ಮಾಡದಿದ್ದರೆ ಶಿವಾಚಾರದ ಪಥವನ್ನು ತೋರಿಸು ಎಂದು ಬೇಡ್ಕೊಳ್ಬೇಕು ಅಂತ. ಇನ್ನು ಎರಡನೇದು, ನಡೆನುಡಿಗಳ ಬಗ್ಗೆ ಮುಕ್ತಾಯಕ್ಕನ ಅಭಿಪ್ರಾಯವೇನು ಅಂತ. ಉತ್ತರ, ಕೆಟ್ಟ ನುಡಿಗಳನ್ನು ಆಡಬಾರ್ದು, ಕೆಟ್ಟ ನಡವಳಿಕೆಯನ್ನು ನಡಿಬಾರ್ದು, ಹಿಡಿದ ವ್ರತವನ್ನು ಬಿಡಬಾರ್ದು ಎಂಬುದು ಮುಕ್ತಾಯಕ್ಕನ ಅಭಿಪ್ರಾಯ. ಇನ್ನು ಮೂರನೇ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಜೇಡರ ದಾಸಿಮಯ್ಯನವರು ಅಳಿಮನದವನ ಭಕ್ತಿಯನ್ನು ಹೇಗೆ ತಿಳಿಸಿದ್ದಾರೆ ಅಂತ. ಇದಕ್ಕುತ್ತರ, ದೃಢಭಕ್ತಿ ಇಲ್ಲದವನ ಭಕ್ತಿಯನ್ನು ರಾಮನಾಥ ಎಂದು ಮೆಚ್ಚುವುದಿಲ್ಲ ಎಂಬುದನ್ನು ಒಂದು ನಿರ್ದೇಶನವನ್ನು ಕೊಟ್ಟು ಜೇಡರ ದಾಸಿಮಯ್ಯ ವಿವರಿಸಿದ್ದಾರೆ. ಸುಂಕ ಕೊಡಬೇಕು ಎಂಬ ಭಯದಿಂದ ಒಬ್ಬ ಒಂದು ಹರಿದ ಗೋಣಿ ಚೀಲದಲ್ಲಿ ಭತ್ತವನ್ನು ತುಂಬಿ ರಾತ್ರಿಯೆಲ್ಲ ಹೊತ್ತು ನಡೀತಾನೆ. ಆದರೆ ಅವನು ಮನೆ ಸೇರೋದರಲ್ಲಿ ಭತ್ತವೆಲ್ಲ ಆ ಹರಿದ ಚೀಲದಿಂದ ಚೆಲ್ಲಿ ಹೋಗಿ ಬರೇ ಚೀಲ ಮಾತ್ರ ಉಳಿಯುತ್ತೆ. ದೃಢ ಮನಸ್ಸು ಇಲ್ಲದವನ ಅಂದರೆ ದೃಢ ಇಲ್ಲದವನ ಮನಸ್ಸು ಹರಿದ ಗೋಣಿ ಚೀಲದಂತೆ. ಸುಂಕಕ್ಕೆ ಎದುರೋದು ಅಂತಂದರೆ ದೇವರನ್ನು ಮರೆತು ರಾತ್ರಿಯೆಲ್ಲ ಹರಿದ ಗೋಣಿ ಚೀಲದಲ್ಲಿ ಭತ್ತ ತುಂಬಿ ನಡೆದಾಗ ಅವನು ಭತ್ತವನ್ನು ಕೂಡ ಕಳೆದುಕೊಂಡನು ಎಂಬುದಾಗಿ ಜಡರ ದಾಸಿಮಯ್ಯ ಹೇಳ್ತಾರೆ. ಇಲ್ಲಿ ಈ ವಚನದಲ್ಲಿ ದೃಢವಿಲ್ಲದ ಭಕ್ತಿ ಹೇಗೆ ಇರುತ್ತೆ ಎಂಬುದನ್ನು ತಿಳಿಸಿದ್ದಾರೆ. ಇನ್ನು ಮನದಲ್ಲಿ ಕೆಟ್ಟ ಉದ್ದೇಶವನ್ನು ಹೊಂದಿ ಹೊರನೋಟಕ್ಕೆ ದೇವರಲ್ಲಿ ಒಳವುಳ್ಳವನಂತೆ ನಟಿಸುತ್ತಾ ಜನರನ್ನು ಮತ್ತು ಸಮಾಜವನ್ನು ವಂಚಿಸುವ ವ್ಯಕ್ತಿ ಕಟ್ಟ ಕಡೆಗೆ ಜೀವನದಲ್ಲಿ ಏನನ್ನ ಗಳಿಸಲಾಗದೆ ತನ್ನಲ್ಲಿರೋದನ್ನು ಕಳೆದುಕೊಳ್ಳುತ್ತಾನೆ ಅಂತ ಅನ್ನೋದು ನೀತಿಯಾಗಿದೆ.
ಇನ್ನು ಎರಡನೇದು, ಆಸೆ ಆಮಿಷಗಳಿಂದ ಮುಕ್ತರಾಗುವ ಬಗೆಯನ್ನು ಸತ್ಯಕ್ಕ ತನ್ನ ವಚನದಲ್ಲಿ ಹೇಗೆ ವ್ಯಕ್ತಗೊಳಿಸಿದ್ದಾಳೆ ಅಂತ. ಇದಕ್ಕುತ್ತರ, ಶಿವಭಕ್ತರಿಗೆ ಆಸೆ ಆಮಿಷಗಳು ಇರಬಾರ್ದು. ಪರರ ಧನ ಪರಿಶ್ರಮವಿಲ್ಲದೆ ದೊರಕುವ ಯಾವುದೇ ಸೌಲಭ್ಯಗಳು ಅಥವಾ ವಸ್ತುಗಳಿಗೆ ಆಸೆ ಪಡಬಾರದು. ನಮ್ಮ ದಾರಿಯಲ್ಲಿ ಚಿನ್ನವೇ ಬಿದ್ದಿದ್ರೂ ಅದನ್ನು ಕೈ ಮುಟ್ಟಿ ಎತ್ತಿಕೊಳ್ಳಬಾರದು. ಹಾಗಿಲ್ಲದಿದ್ದರೆ ಶಿವನು ನಮ್ಮನ್ನು ಮೆಚ್ಚುವುದಿಲ್ಲ. ಅದರ ಬದಲು ನಮಗೆ ಕಷ್ಟ ಅನ್ನುವ ನರಕದಲ್ಲಿ ಮುಳುಗಿಸಲಿ. ಈ ಆಸೆಗಳಿಂದ ಮುಕ್ತರಾಗಬೇಕಾದರೆ ನಾವು ಶಿವನ ಪೂಜಿಸಬೇಕು, ಧ್ಯಾನಿಸಬೇಕು ಎಂದು ಸತ್ಯಕ್ಕ ತನ್ನ ವಚನದಲ್ಲಿ ಹೇಳಿದ್ದಾಳೆ. ಇನ್ನು ಪರಧನ ಪರಿಶ್ರಮವಿಲ್ಲದೆ ದೊರಕುವ ಯಾವುದೇ ಆಸೆ ಆಮಿಷಗಳಿಗೆ ಶಿವಶರಣರು ಒಳಗಾಗಬಾರದು. ಹಾಗೇನಾದರೂ ಒಳಗಾದ ಪಕ್ಷದಲ್ಲಿ ಅಂಥವರಿಗೆ ನರಕ ತಪ್ಪಿದ್ದಲ್ಲ, ಅಂಥವರು ಶಿವಶರಣರೇ ಅಲ್ಲ ಎಂಬ ಭಾವ ಈ ವಚನದಾಗಿದೆ. ಇನ್ನು ಮುಂದಿನ ಹೆಡ್ಡಿಂಗು, ಈ ಕೆಳಗಿನ ಪದ್ಯದ ವಾಕ್ಯಗಳನ್ನು ಪೂರ್ಣಗೊಳಿಸಿ ಅಂತ. ಇರುಳೆಲ್ಲ ನಡೆದನ ಸುಂಕ ಕಂಜಿ ಅನ್ನೋದು. ಇನ್ನು ಕುತರ್ಕಶಾಸ್ತ್ರದಿಂದ ಡ್ಯಾಶ್ ಕೊಡೆ ಅಂತ. ಯಮಗತಿಗರ ಅಂತ, ಕುತರ್ಕಶಾಸ್ತ್ರದಿಂದ ಯಮಗತಿಗರ ಕೊಡೆ ಅನ್ನೋದಾಗಿದೆ. ಇನ್ನು ಮೂರನೇದು, ನುಡಿಯಲು ಬಾರದು ಕೆಟ್ಟ ಡ್ಯಾಶ್ ಅಂತ ನುಡಿಗಳ ಅನ್ನೋದಾಗಿದೆ. ಇನ್ನು ಇಂತನಲ್ಲದೆ ನಾನು ಡ್ಯಾಶ್ ಮಾಡಿ ಅಂತ ಅಳಿಮನವ ಮಾಡಿ ಅನ್ನೋದಾಗಿದೆ. ಇನ್ನು ಮೊದಲೆರಡು ಪದಗಳಿಗಿರ್ತಕ್ಕಂಥ ಪದದಂತೆ ಮೂರನೇ ಪದಕ್ಕೆ ಸಂಬಂಧಿಸಿ ಪದ ಬರೀರಿ ಅಂತ ಕೊಟ್ಟಿದ್ದಾರೆ. ಕಳವೆ ಅಂತಂದರೆ ಭತ್ತ, ಇನ್ನು ಸುಂಕ ಅಂತಂದರೆ ತೆರಿಗೆ ಅಥವಾ ಕಂದಾಯ ಅಂತಲೂ ಬರುತ್ತೆ. ಇನ್ನು ನುಡಿಯಲು ಬಾರದು ಕೆಟ್ಟ ನುಡಿಗಳ ಅಂದರೆ ನಡೆಯಲು ಬಾರದು ಕೆಟ್ಟ ನಡೆಗಳ ಅನ್ನೋದಾಗಿದೆ. ಇನ್ನು ಬಟ್ಟೆ ಮಾರ್ಗ, ವ್ರತ ನಿಯಮ ಅನ್ನೋದಾಗಿದೆ. ಇನ್ನು ಮುಕ್ತಾಯಕ್ಕ ಅಜಗಣ್ಣ ತಂದೆ ಅನ್ನೋದು ಅವರ ಅಂಕಿತನಾಮ ಆದರೆ, ಇನ್ನು ಸತ್ಯಕ್ಕ ಅವ್ರದ್ದು ಶಂಭು ಜಕ್ಕೇಶ್ವರ ಅನ್ನೋದು ಸತ್ಯಕ್ಕರವರ ಅಂಕಿತನಾಮ ಆಗಿದೆ.